ಚಳ್ಳಕೆರೆ ತಾಲೂಕು ತಳಕು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ರೈತ ಸಂಘಟನೆಗಳಿಂದ ಬೃಹತ್ ರಸ್ತೆ ತಡೆ ಚಳವಳಿ. ರೈತರ ಮುಖ್ಯ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಮತ್ತು ಸ್ಥಳೀಯ ಶಾಸಕರಾದ ಎನ್ ವೈ ಗೋಪಾಲಕೃಷ್ಣ ಮತ್ತು ರಘುಮೂರ್ತಿರವರಿಗೆ ಸಚಿವ ಸ್ಥಾನ ನೀಡಲು ಒತ್ತಾಯಿಸಿ ಬೃಹತ್ ಪ್ರತಿಭಟನೆ.
ಅಭಿಮಾನಿಗಳ ಸಂಯುಕ್ತ ನೇತೃತ್ವದಲ್ಲಿ ದಿನಾಂಕ ಇವತ್ತು ಹತ್ತೊಂಬತ್ತು ಹನ್ನೊಂದು ಇಪ್ಪತ್ತೈದನೇ ಬುಧವಾರ ಬೆಳಿಗ್ಗೆ ಹನ್ನೊಂದು ನಲವತ್ತೈದಕ್ಕೆ ಎಚ್ ಪಿ ಪೆಟ್ರೋಲ್ ಬಂಕ್ ಹತ್ರ ತಳಕು ಕ್ರಾಸ್ ರಾಷ್ಟ್ರೀಯ ಹೆದ್ದಾರಿ ಒನ್ ಫಿಫ್ಟಿ ಎ ಬೃಹತ್ ರಸ್ತೆ ತಡೆ ಚಳವಳಿಯ ಉದ್ದೇಶವನ್ನ ಈಗಾಗಲೇ ನಮ್ಮ ನಮ್ಮ ರೈತ ಸಂಘದ ಮುಖಂಡರಾಗಿರ್ತಕ್ಕಂಥ ರವಿಕುಮಾರ್ ಸರ್ ನಿಮಗೆ ಆಲ್ರೆಡಿ ಸಮರ್ಥವಾಗಿ ಹೇಳಿದ್ದಾರೆ. ಈಗ ಸುಮಾರು ಚಳ್ಳಕೆರೆ ಮತ್ತು ಮೊಳಕಾಲ್ಮೂರು ಕ್ಷೇತ್ರ ನಮ್ಮ ಚಿತ್ರದುರ್ಗ ಜಿಲ್ಲೆಯ ಅತ್ಯಂತ ಹಿಂದುಳಿದ ತಾಲೂಕುಗಳಾಗಿದ್ದಾವೆ. ಅದರಲ್ಲೂ ಕೂಡ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ಯಾವಾಗಲೂ ಕೂಡ ಬರಗಾಲದಿಂದ ತತ್ತರಿಸುತ್ತಿದ್ದು, ರೈತರು, ಸಾರ್ವಜನಿಕರು, ಅನೇಕ ದಲಿತರು ಅನೇಕ ಸಮಸ್ಯೆಗಳನ್ನ ಸಮಸ್ಯೆಗಳಿಂದ ನರಳುತ್ತಿದ್ದಾರೆ. ಅದಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ಹಿರಿಯ ಹೋರಾಟಗಾರರು ಬೇಡಡ್ಡಿ ಬಸವರೆಡ್ಡಿ ಸರ್ ಅವರು ದಲಿತ ಸಂಘರ್ಷ ಸಮಿತಿಯ ಸಂಯೋಗದೊಂದಿಗೆ ನಾವು ಒಂದು ಎರಡು ತಾಲೂಕುಗಳ ಮಧ್ಯೆ ಒಂದು ಧರಣಿಯನ್ನು, ಬೃಹತ್ತಾದ ಧರಣಿಯನ್ನು ಮಾಡಬೇಕು, ಸರ್ಕಾರದ ಗಮನವನ್ನು ಸೆಳೆಯಬೇಕು. ಈಗ ಏನಾಗ್ಬಿಟ್ಟಿದೆ ಅಂದ್ರೆ, ಈಗ ಯಾರು ಉಸ್ತುವಾರಿ ಮಂತ್ರಿಗಳಾಗಿದ್ದಾರೋ ಅವರವರ ತಾಲೂಕುಗಳನ್ನು ನೋಡಿಕೊಳ್ತಕ್ಕಂಥ ವಿಚಾರ ಈಗಾಗಲೇ ಎಲ್ಲರಿಗೂ ಗೊತ್ತಾಗಿದೆ. ಸುಧಾಕರ್ ಸರ್ ಅವರು ನನಗನ್ಸುತ್ತೆ, ಆಸ್ I ನಾನು ಜಿಲ್ಲಾ ಸಂಘಟನಾ ಸಂಚಾಲಕ, ನಾನು ಐವತ್ತೆಂಟು ವರ್ಷ ನಮಗೆ ನಾವು ಗಮನಿಸ್ತಾ ಬಂದಿದ್ದೀವಿ. ಯಾರು ಆ ತಾಲೂಕಿನ ಆ ಶಾಸಕರಾಗಿರ್ತಾರೋ ಆ ಜಿಲ್ಲಾ ಮಂತ್ರಿಗಳು ಅವರೇ ಆಗಿದ್ದಾರೆ. ಈಗ ಅವರು ಹಿರಿಯೂರಿಗೆ ಸೀಮಿತನೋ ಅಥವಾ ಚಿತ್ರದುರ್ಗ ಜಿಲ್ಲೆ ಸೀಮಿತನೋ ಅಂತೇಳಿ ನಮ್ಗೆ ಅದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಎಲ್ಲ ಅನುದಾನವನ್ನು ಕೂಡ ಅವರು ಅದೇ ತಾಲೂಕಿಗೆ ಉಪಯೋಗಿಸ್ತಿರೋದ್ರಿಂದ ಆ ತಾಲೂಕು ಅಭಿವೃದ್ಧಿ ಆಗುತ್ತದೆ. ಬೇರೆ ಅಭಿವೃದ್ಧಿ ಬೇರೆ ತಾಲೂಕುಗಳ ಗತಿ ಏನು? ಚಳ್ಳಕೆರೆ ಅದು ಕೂಡ ಅಭಿವೃದ್ಧಿ ಪಥದಲ್ಲಿದೆ. ಅತ್ಯಂತ ಕೆಳ ಅಭಿವೃದ್ಧಿ ಇರ್ತಕ್ಕಂಥ ಸ್ಥಳ ಅಂತಂದ್ರೆ ನಮ್ಮ ಒಂದು ಮೊಳಕಾಲ್ಮೂರು ಕ್ಷೇತ್ರ. ಅದಕ್ಕಾಗಿ ಈ ಕ್ಷೇತ್ರ ಏನಾದರೂ ಅಭಿವೃದ್ಧಿ ಹೊಂದಬೇಕಾದ್ರೆ ಇರ್ತಕ್ಕಂಥ ಶಾಸಕರು ಸುಮಾರು ಎನ್ ವೈ ಗೋಪಾಲಕೃಷ್ಣ ಸರ್ ಅವರು ಏಳು ಬಾರಿ ಶಾಸಕರಾಗಿದ್ದಾರೆ, ಹಿರಿಯ ಮುತ್ಸದ್ದಿಗಳು ಕೂಡ ಆಗಿದ್ದಾರೆ, ಅವರು ಎಂ ಬಿ ಎ ಗ್ರಾಜುಯೇಟ್ ಕೂಡ. ಹಂಗಾಗಿ ತಾವು ದಯಮಾಡಿ ಕರ್ನಾಟಕ ಸರ್ಕಾರ ಈ ಬರ್ತಕ್ಕಂಥ ಮುಂದಿನ ರಿಷಬಲ್ ಕ್ಯಾಬಿನೆಟ್ನಲ್ಲಿ ಪುನರಚನೆ ಸಂದರ್ಭದಲ್ಲಿ ನಮ್ಮ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ Shri N Y Gopalakrishna sir ಅವರಿಗೆ ಮುಖ್ಯ ಒಂದು ಸಂಪುಟ ಸಚಿವ ದರ್ಜೆಯ ಸ್ಥಾನವನ್ನು ಕೊಡಬೇಕು. ಅಲ್ಲದೆ ಉಸ್ತುವಾರಿ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಕೊಡ್ತಕ್ಕಂಥ ಅವರು ನಿಭಾಯಿಸ್ತಕ್ಕಂಥ ಕೆಪಾಸಿಟಿ ಇದೆ ಅವರಿಗೆ. ಹಂಗಾಗಿ ಬರೀ ಮೊಳಕಾಲ್ಮೂರು ಕ್ಷೇತ್ರ ಕರ್ನಾಟಕ ಸರ್ಕಾರ ಏನಂತ ಅನೌನ್ಸ್ ಮಾಡುತ್ತೆ, ಬರೀ ಹಿಂದುಳಿದ ಹಣಪಟ್ಟಿ ಕಟ್ಟಿಬಿಡ್ತಾರೆ. ಈ ಪಟ್ಟಿ ತೆಗಿಬೇಕಂದ್ರೆ ಇದಕ್ಕೊಂದು ಉತ್ತಮವಾದ ಸಚಿವ ಸ್ಥಾನವನ್ನು ಕೊಡಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಕೊಟ್ಟರೆ ನಮ್ಮ ಸಚಿವರು ಮತ್ತು ನಾವೇನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಲ್ಲ ಎಲ್ಲ ಪ್ರಗತಿಪರ ಸಂಘಟಕರು ಹೋಗಿ ನಮ್ಮ ಗೋಪಾಲಕೃಷ್ಣ ಸರ್ ಅವರಿಗೆ ನೀವು ಇನ್ನೂ ಕೂಡ ನಿಮ್ಮ ಒಂದು ವಿಚಾರಗಳಲ್ಲಿ ಸ್ವಲ್ಪ ಸುಧಾರಣೆಯನ್ನು ಮಾಡ್ಕೋಬೇಕು, ಕ್ಷೇತ್ರದ ಅಭಿವೃದ್ಧಿ ಮಾಡಕ್ಕೆ ನೀವು ಹೆಚ್ಚು ಮುಂದೆ ಬರಬೇಕು ಅಂತ ಹೇಳ್ತಾ, ಅಲ್ಲದೆ ಈಗೇನು ನಮ್ಮ ಕ್ಷೇತ್ರದಲ್ಲಿ ಯಾವುದೇ ಒಂದು ವಿಚಾರ, ಯಾವುದೇ ಒಂದು ಸಣ್ಣ ಕೆಲಸ ಆಗ್ಬೇಕಂದ್ರೆ ನಮ್ಮ ಯಾರು ನಮ್ಮ ಬಾಸು ಗೋಪಾಲಕೃಷ್ಣ ಸರ್ ಅವರು ಈ ಕ್ಷೇತ್ರದ ಎಂ ಎಲ್ ಎ ಯಾರಾಗಿರ್ತಾರೋ ಅವ್ರಿಗೆ ಜವಾಬ್ದಾರಿ ಇರುತ್ತೆ. ಈಗ ನೋಡ್ರಿ, ಈಗ ಹಿರೇಹಳ್ಳಿಯಲ್ಲಿ ಆ ಒಂದು ಏನು ಮಕ್ಕಳ ಒಂದು ಶಾಲಾ ಕೊಠಡಿಗಳ ಸಂಖ್ಯೆ ಕಡಿಮೆ ಆಗ್ಬಿಟ್ಟಿದೆ. ನಾನ್ನೂರ ಮೂವತ್ತೈದು ಜನ ಮಕ್ಕಳು ಒಂದರಿಂದ ಏಳನೇ ತರಗತಿವರೆಗಿದ್ದಾರೆ. ಐವತ್ತೈದು ಮಕ್ಕಳು L K G U K G ಇದ್ದಾರೆ. ಇಪ್ಪತ್ತು ಜನ ಶಿಕ್ಷಕರಿದ್ದಾರೆ. ಆದ್ರೆ ಕೊಠಡಿಗಳ ಕೊರತೆಯಿಂದ ನಮ್ಮ ಊರು ಸರ್ಕಾರಿ ಹಿರಿಯ ಪ್ರಾಥಮಿಕ ಮಾದರಿ ಶಾಲೆ ನರಳ್ತಾ ಇದೆ. ಶಿಕ್ಷಕರು ಪಾಠ ಮಾಡಲಿಕ್ಕೆ ಬಹಳಷ್ಟು ಕಷ್ಟಪಡ್ತಿದ್ದಾರೆ. ಕಾರಣ ಮಕ್ಕಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ, ಕೊಠಡಿಗಳ ಸಂಖ್ಯೆ ಕಡಿಮೆ ಇರೋದ್ರಿಂದ ಅಲ್ಲಿ ತುಂಬಾ ತೊಂದರೆ ಅನುಭವಿಸ್ತದೆ. ಈ ಒಂದು ಸಂದರ್ಭದಲ್ಲಿ ನಾವು ಕೂಡ ಮಾಧ್ಯಮದವರು ನೀವು ಎಮ್ಮನ್ನು ಎಲ್ಲ ಒಂದು ಮಾಧ್ಯಮದಲ್ಲಿ ಬರೀರಿ, ಹಿರೇಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸುಮಾರು ನೂರು ವರ್ಷಗಳಾಗಿದೆ, ಅಲ್ಲಿ ಕೊಠಡಿಗಳ ಸಂಖ್ಯೆ ಕಡಿಮೆ ಇದೆ. ಈ ಶಾಲೆಯಲ್ಲಿ ಎಸ್ ಸಿ ಎಸ್ ಟಿ ಮತ್ತು ಬಡ ಮಕ್ಕಳು, ದಲಿತರು ಎಲ್ಲ ವರ್ಗದವರು ಕೂಡ ಓದ್ತಿದ್ದಾರೆ. ಹಂಗಾಗಿ ತಾವು ದಯಮಾಡಿ ಈ ಒಂದು ಕೊಠಡಿಗಳ ಕೊಠಡಿಗಳನ್ನ ಒದಗಿಸಬೇಕು ಅಂತ ಹೇಳ್ತಾ,
ಇವತ್ತು ತಾವೇನು ನಮ್ಮ ಚಳ್ಳಕೆರೆ ಶಾಸಕರು ಹಾಗೂ ಮೊಳಕಾಲ್ಮೂರು ಶಾಸಕರಿಗೆ ಸಚಿವ ಸಂಪುಟದಲ್ಲಿ ಮಂತ್ರಿ ಸ್ಥಾನ ಕೊಡಬೇಕು ಅಂತ ತಾವೇನು ಮನವಿ ಕೊಟ್ಟಿದ್ದೀರೋ, ತಾವು ಕೊಟ್ಟರ ಮನವಿಯನ್ನ ಗೌರವ ಗೌರವಪೂರ್ವಕವಾಗಿ ಸ್ವೀಕರಿಸಿದ್ದೀನಿ. ಇದನ್ನ ಮುಂದಿನ ಕ್ರಮಕ್ಕೆ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಕಳಿಸ್ಕೊಡ್ತೀನಿ ಅಂತ ತಮ್ಮೆಲ್ಲರಿಗೂ ಹೇಳ್ತಾ ಇದ್ದೀನಿ.